ಎಲ್ರಿಗೂ ನಮಸ್ತೆ. ಇವತ್ತು ನಾವು ಬಹಳ ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ಆಗುವಂತಹ ಮಜ್ಜಿಗೆ ಸಾಂಬಾರು ಅಥವಾ ಮಜ್ಜಿಗೆ ಹುಳಿ ಯಾವ ರೀತಿ ಮಾಡೋದು ಅಂತಂದು ನೋಡೋಣ. ಇದಕ್ಕೇನು ಭಾಳ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಕ್ವಿಕ್ಕಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗ್ಬಿಡ್ತೈತಿ ಇದು. ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಇದು ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಸ್ಪೆಷಲಿ ರೈಸಿಗೆ ಭಾಳ ಚಲೋ ಇರ್ತೈತಿ. ರೈಸ್ಗೆ ಮತ್ತು ಮುದ್ದೆಗೂ ನಾವು ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಆದರೆ ಸ್ಪೆಷಲಿ ರೈಸ್ ಜೊತೆ ಮಾತ್ರ ಭಾಳ ಚೆನ್ನಾಗಿರ್ತೈತಿ. ಸೊ ಬನ್ನಿ ಹೆಂಗೆ ಮಾಡೋದು ಅಂತಂದು ನೋಡೋಣ. ಇಲ್ಲಿ ನಾನು ಮೊಸರು ತೊಗೊಂಡು ಹಿಂಗೆ ವಿಸ್ಕರ್ ಇರ್ತೈತಲ್ಲ, ವಿಸ್ಕರಿಂದ ಬೀಟ್ ಮಾಡ್ಕೊಳಕತ್ತೀನಿ. ಒಂದು ಫೈವ್ ಮಿನಿಟ್ಸ್ ಸಾಕು. ಸ್ವಲ್ಪ ಉದ್ದವಾದ ಮತ್ತು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಪಾತ್ರೆಗೆ ಹಾಕ್ಕೊಂಡು ಹಿಂಗೆ ಒಂದು ಫೈವ್ ಮಿನಿಟ್ಸ್ ಬೀಟ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಮಜ್ಜಿಗೆ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ನಾನು ನೀರು ಆ್ಯಡ್ ಮಾಡಿಕೊಂಡು ಮಜ್ಜಿಗೆ ಮಾಡ್ಕೊತೀನಿ. ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಳಕತ್ತೀನಿ. ಜಾಸ್ತಿ ನೀರು ಹಾಕ್ಕೊತಿಲ್ಲ, ಅಂದರೆ ಸ್ವಲ್ಪ ತೀರಾ ತೆಳುವಾದರೆ ಮಜ್ಜಿಗೆ ಸಾರು ಅಷ್ಟು ಟೇಸ್ಟ್ ಆಗಲ್ಲ ಅಂತಂದು ಸ್ವಲ್ಪ ನೋಡಿರಿ ಈ ಕನ್ಸಿಸ್ಟೆನ್ಸಿಲಿ ಐತಿ. ಜಾಸ್ತಿ ತುಂಬಾ ಜಾಸ್ತಿ ನೀರು ಹಾಕ್ಕೋಬ್ಯಾಡ್ರಿ, ಇಷ್ಟು ಹಾಕ್ಕೊಂಡ್ರೆ ಚೆನ್ನಾಗಾಗ್ತೈತಿ ಸಾರು. ಇವಾಗ ನಾನು ಇಲ್ಲಿ ಮಡ್ಕೆಲಿ ಮಾಡ್ಕೊಳಕತ್ತೀನಿ ಮಜ್ಜಿಗೆ ಸಾರು ಚೆನ್ನಾಗಾಗ್ತೈತಿ ಅಂತಂದು. ಇವಾಗ ಇದಕ್ಕೆ ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನು ಆಯಿಲ್ ಹಾಕ್ಕೊಂಡು ಆಯಿಲು ಸ್ವಲ್ಪ ಬಿಸಿ ಆಗಲಿ, ಚೆನ್ನಾಗಿ ಆಯಿಲ್ ಕಾಯಬೇಕು. ಆಯಿಲ್ ಬಿಸಿ ಆದಮೇಲೆ ಇವಾಗ ನಾನು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತೀನಿ, ಒಂದು ಅರ್ಧ ಸ್ಪೂನು. ಒಂದು ಟ್ವೆಂಟಿ ಟು ಥರ್ಟಿ ಸೆಕೆಂಡ್ಸು ಜೀರಿಗೆ ಮತ್ತು ಸಾಸಿವೆ ಆಯಿಲಲ್ಲಿ ಫ್ರೈ ಆದಮೇಲೆ ಒಂದು ಒಣಮೆಣ್ಸಿನ್ಕಾಯಿ ತೊಗೊಂಡು ಒಂದು ಎರಡು ಪೀಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎರಡು ಪೀಸ್ ಮಾಡಿಕೊಂಡು ಹಾಕ್ಕೊತೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಒಂದು ಐದಾರು ಬೆಳ್ಳುಳ್ಳಿ ನೀಟಾಗಿ ಸುಲ್ಕೊಂಡು ಅದನ್ನು ಸ್ವಲ್ಪ ಜಜ್ಕೊತೀನಿ. ಜಜ್ಕೊಂಡು ಇದ್ರೊಳಗೆ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಆಗಲಿ ಇದು ನೀಟಾಗಿ. ಇವಾಗ ನಾನು ಇದಕ್ಕೆ ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿನ ಹಿಂಗೆ ಮುರ್ಕೊಂಡಿದ್ದೀನಿ ಅಷ್ಟೇ, ಕಟ್ ಮಾಡ್ಕೊಂಡಿಲ್ಲ. ಹಿಂಗೆ ಮುರಿದಿರೋ ಮೆಣಸಿನ್ಕಾಯಿ ಹಾಕಿ ಒಂದು ನಿಮಿಷ ಫ್ರೈ ಆಗಲಿ. ನಂತರ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊತೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇವಾಗ ಒಂದು ಪಿಂಚ್ ಆಫ್ ಹಲ್ದಿ ಪೌಡ್ರ್, ಒಂದು ಸ್ವಲ್ಪನೇ ಅರ್ಶಿಣ ಪುಡಿ ಹಾಕ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ. ಲೋ ಫ್ಲೇಮಲ್ಲೇ ಮಾಡ್ಕೊರಿ ನೀವು, ಇಲ್ಲಾಂದರೆ ಇದು ಸೀದೋಗ್ಬಿಡ್ತೈತಿ. ಲೋ ಫ್ಲೇಮಲ್ಲೇ ಮಾಡ್ಕೊರಿ. ಒಂದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡ್ತೀನಿ ನಾನು. ನಂತರ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಒಂದು ಸಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ.
ಒಂದು ಟ್ವೆಂಟಿ ಟು ಥರ್ಟಿ ಸೆಕೆಂಡ್ಸ್ ಆದಮೇಲೆ ನಾನು ಗ್ಯಾಸ್ ಫ್ಲೇಮು ಆಫ್ ಮಾಡ್ಕೊತೀನಿ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊತೀನಿ. ಸ್ವಲ್ಪ ತಣ್ಣಗಾದಮೇಲೆ ಮಜ್ಜಿಗೆ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡ್ಕೊತೀನಿ. ಮಜ್ಜಿಗೆ ಸ್ವಲ್ಪ ತಿಕ್ಕಿತ್ತು ಅಂತಂದರೆ ಮಜ್ಜಿಗೆ ಸಾರು ಭಾಳ ಟೇಸ್ಟ್ ಆಗ್ತೈತಿ. ಹಾಗಾಗಿ ಸ್ವಲ್ಪ ನಾನು ನೀರು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿರಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ವೀಡಿಯೋಗೆ ಒಂದು ಲೈಕ್ ಕೊಡಿ. ಅದಾದಮೇಲೆ I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದು. ಯಾರು ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರು ದಯವಿಟ್ಟು ಚಾನಲ್ನ Subscribe ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವಾಗ ವಿಡಿಯೋ ಹಾಕ್ತೀನೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಹೋಗ್ತೈತಿ. ನನ್ನ ವೀಡಿಯೋಸ್ ಯಾರ್ಯಾರು ವಾಚ್ ಮಾಡ್ತಿದ್ದೀರೋ ಅವರೆಲ್ಲರಿಗೂ thank you. ಯಾರು ನಂಗೆ ಸಪೋರ್ಟ್ ಮಾಡಿ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತಿದ್ದೀರೋ ಅವ್ರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching my videos. Subscribe to my channel, like, share and comment. Share with your friends and family. Take care. Bye bye.